lakshmana, ನೋಡಿದೆ ಇಂದ್ರಜಿತುವಿನ ಪರಾಕ್ರಮವನ್ನು?
ಓಹೋ, ನಾನು ಬಿಟ್ಟ ಬಾಣದ ಆಘಾತಕ್ಕೆ ನೀನು ಮೂರ್ಛೆ ಹೋಗಿದ್ದನ್ನು ಇಷ್ಟು ಬೇಗ ಮರೆತು ಬಿಟ್ಟೆಯಾ?
lakshmana, ನೀನು ನನ್ನನ್ನು ಒಂದೇ ಒಂದು ಸಲ, ಅದು ಸ್ವಲ್ಪ ಸಮಯವೇ ಮೂರ್ಛೆಗೊಳಿಸಿದ್ದು. ಆದರೆ ನಾನು ನಿನ್ನನ್ನು ನಿನ್ನ ಸೋದರನನ್ನು ಎಷ್ಟು ಸಲ ಮೂರ್ಛೆಗೊಳಿಸಿದ್ದೆ ಎಂಬುದನ್ನು ನೆನಪಿಸಿಕೋ. ಎಷ್ಟು ಸಲ ನೀವಿಬ್ಬರು ಚಲನೆ ಇಲ್ಲದೆ ನೆಲದ ಮೇಲೆ ಬಿದ್ದಿದ್ದರು ಎಂಬುದನ್ನು ಒಂದೇ ಒಂದು ಸಲ ನೆನಪಿಸಿಕೋ lakshmana. ಜೊತೆಗೆ ನಿನ್ನ ವಾನರ ಸೇನೆಯೇ ನನ್ನ ದಿವ್ಯಾಸ್ತ್ರಗಳಿಗೆ ಶರಣಾಗಿ ಅಸುನೀಗಿರಲಿಲ್ಲವೇ? ಅಷ್ಟು ಬೇಗ ನೀನು ಇದನ್ನೆಲ್ಲ ಮರೆತರೆ ನಾನು ಮತ್ತೊಮ್ಮೆ ನನ್ನ ಬಾಣಗಳಿಂದ ನಿನಗೆ ನೆನಪು ಮಾಡಿಕೊಡುತ್ತೇನೆ.
ಅದು ನಿನ್ನ ಮಾಯಾಜಾಲದ ಕುಟಿಲ ತಂತ್ರ ಇಂದ್ರಜಿತು. ಮುಖಾಮುಖಿಯಾಗಿ ಯುದ್ಧ ಮಾಡಿದ್ದರೆ ಇಷ್ಟು ಮಾತನಾಡಲು ನಿನ್ನ ನಾಲಿಗೆ ಇರುತ್ತಿರಲಿಲ್ಲ, ನೀನು ಇರುತ್ತಿರಲಿಲ್ಲ.
ನಾನಿರುತ್ತೀನೋ ನೀನಿರುತ್ತೀಯೋ ಎಂಬುದು ಬೇಗನೆ ಗೊತ್ತಾಗುತ್ತದೆ lakshmana. ನನ್ನನ್ನು ಗೆಲ್ಲುತ್ತೇನೆ ಎಂಬ ಭ್ರಮೆಯಲ್ಲಿ ಸೈನ್ಯವನ್ನು ಬಿಟ್ಟು ಬಂದಿರುವ ನಿನ್ನ ಮೂರ್ಖತನಕ್ಕೆ ಆದಷ್ಟು ಬೇಗ ಫಲಿತಾಂಶ ಒದಗಿಸಬೇಕು. ಮೃತ್ಯುವಿನ ಮನೆಗೆ ಹೋಗಲು ನೀನೇ ಆತುರ ಪಡುತ್ತಿರುವಂತಿದೆ.
ನಾನಲ್ಲ ಇಂದ್ರಜಿತು, ನೀನು. ಈಗಾಗಲೇ ಮೃತ್ಯು ಮಂದಿರದಲ್ಲಿ ಕಿಕ್ಕಿರಿದು ಸೇರಿರುವ ನಿನ್ನ ಬಂಧುಗಳ ಜೊತೆ ನೀನಿರಬೇಕು. ಪಾಪ, ಅವರಿಗೆ ಬೇಸರವಾಗಬಾರದು.
ಜಲವೋ lakshmana, ಮಿತಿ ಮೀರಿದ ನಿನ್ನ ಆತ್ಮವಿಶ್ವಾಸದ ಬೇರನ್ನು ಈಗಲೇ ಕತ್ತರಿಸುತ್ತೇನೆ. ಹ್ಮ್.
ರಾವಣ ಪುತ್ರ, ನಿನ್ನ ಬಾಣಗಳಲ್ಲಿ ಹರಿತವೂ ಇರಲಿಲ್ಲ, ವೇಗವೂ ಸಾಲದು. ಅವು ಕೇವಲ ನನ್ನ ದೇಹವನ್ನು ಸ್ಪರ್ಶಿಸಿ ನನಗೆ ಗೌರವ ಸಲ್ಲಿಸಿದವು. ಈಗ ನನ್ನ ಬಾಣಗಳ ಹರಿತ ಮತ್ತು ವೇಗವನ್ನು ನೀನೇ ನೋಡು.